ಮೆಹಕರನ ಶ್ರೀ ರಾಜೇಶ್ವರ ಶಿವಾಚಾರ್ಯರ ಗುರು ಪಟ್ಟಾಭಿಷೇಕ ನಿಮಿತ್ತ ರಜತ ಮಹೋತ್ಸವಕ್ಕೆ ಸಕಲ ಸಿದ್ಧತೆ. ಎರಡು ವಾರ ವಿವಿಧ ಕಾರ್ಯಕ್ರಮ. ಮೇ ಇಪ್ಪತ್ತರಂದು ಬೆಳ್ಳಿ ಪಲ್ಲಕ್ಕಿ ಮೆರವಣಿಗೆ. ಬಾಲ್ಕಿ ತಾಲೂಕಿನ ಮೆಹಕರನ ಕಟ್ಟಿಮಣಿ ಸಂಸ್ಥಾನ ಹಿರೇಮಠದ ಶ್ರೀ ರಾಜೇಶ್ವರ ಶಿವಾಚಾರ್ಯರ ಸ್ವಾಮೀಜಿಯವರ ಗುರು ಪಟ್ಟಾಭಿಷೇಕ ನಿಮಿತ್ತ ರಜತ ಮಹೋತ್ಸವ ಮೇ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಜರುಗಲಿದೆ. ಕಟ್ಟಿಮಣಿ ಸಂಸ್ಥಾನ ಹಿರೇಮಠದಲ್ಲಿ ಮೇ ಹನ್ನೆರಡರಿಂದ ಇಪ್ಪತ್ಮೂರರವರೆಗೆ ಮಹಾರುದ್ರಾಭಿಷೇಕ, ಜಪಯಜ್ಞ, ಶಿವದೀಕ್ಷಾ, ಬಿಲ್ವಾರ್ಚನೆ, ಕುಂಕುಮಾರ್ಚನೆ, ಬೆಳ್ಳಿ ಪಲ್ಲಕ್ಕಿ ಉತ್ಸವ ಹಾಗೂ ಮೇ ಇಪ್ಪತ್ತರಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ವೀರ ಸೋಮೇಶ್ವರ ಸ್ವಾಮೀಜಿಯವರನ್ನು ಬೆಳ್ಳಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆ. ಮೇ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಬಾಳೆಹೊನ್ನೂರು ರಂಭಾಪುರಿ ಪೀಠದ ವೀರಸೋಮೇಶ್ವರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಇಷ್ಟಲಿಂಗ ಮಹಾಪೂಜೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಹಾಗೂ ಸಾಯಂಕಾಲ ಧರ್ಮಸಭೆ ಹಾಗೂ ಗ್ರಾಮ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮ ನಡೆಯಲಿವೆ. ರಜತ ಮಹೋತ್ಸವ ನಿಮಿತ್ತ ಹನ್ನೊಂದು ದಿನಗಳ ಕಾಲ ಸಾಯಂಕಾಲ ಗಡಿಗೌಡಗಾವ ಶ್ರೀ ಶಾಂತವೀರ ಶಿವಾಚಾರ್ಯ ಸ್ವಾಮೀಜಿಯವರಿಂದ ಪ್ರವಚನ ಕಾರ್ಯಕ್ರಮ. ಮೇ ಇಪ್ಪತ್ತೊಂದರಂದು ಕೊಲ್ಲಾಪುರದ ಮನೆಮದ್ದು ತಜ್ಞ ಡಾಕ್ಟರ್ ಸ್ವಾಗತ ತೊಡಕರ ಅವರಿಂದ ಆರೋಗ್ಯ ಕುರಿತು ವಿಚಾರಗೋಷ್ಠಿ ನಡೆಯಲಿದೆ. ರಜತ ಮಹೋತ್ಸವದಲ್ಲಿ ಜಿಲ್ಲೆ ಸೇರಿದಂತೆ ನೆರೆ ರಾಜ್ಯಗಳಾದ ಆಂಧ್ರಪ್ರದೇಶ, ಮಹಾರಾಷ್ಟ್ರ ಹಾಗೂ ತೆಲಂಗಾಣದ ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಳ್ಳುವರು. ಕಾರ್ಯಕ್ರಮಕ್ಕೆ ನಾಡಿನ ಮಠಾಧೀಶರು, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಮಹಾರಾಷ್ಟ್ರದ ರಾಜಕಾರಣಿಗಳು, ಮಠಾಧೀಶರು ಹಾಗೂ ಜನಪ್ರತಿನಿಧಿಗಳಿಂದ ಹಿತನುಡಿ ಕಾರ್ಯಕ್ರಮ ನಡೆಯಲಿವೆ ಎಂದು ಹೇಳಿದರು. ರಜತ ಮಹೋತ್ಸವ ಕಾರ್ಯಕ್ರಮ ನಿಮಿತ್ತ ಹನ್ನೊಂದು ದಿನಗಳ ಕಾಲ ಉಚಿತ ಪ್ರಸಾದ ವ್ಯವಸ್ಥೆ ನಡೆಯಲಿದ್ದು, ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಠಕ್ಕೆ ಸೇವೆ ಸಲ್ಲಿಸಬೇಕೆಂದು ತಿಳಿಸಿದರು. ನೂರ ಎಂಟು ಕೆಜಿ ಬೆಳ್ಳಿ ಪಲ್ಲಕ್ಕಿ. ಶ್ರೀ ಗುರು ರಾಚೋಟಿ ಶಿವಾಚಾರ್ಯರು ಆರಂಭಗೈದ ಪಲ್ಲಕ್ಕಿ ಉತ್ಸವವನ್ನ ಶ್ರೀ ಗುರು ರಾಜೇಶ್ವರ ಶಿವಾಚಾರ್ಯರ ಗುರು ಪಟ್ಟಾಭಿಷೇಕ ಮಹೋತ್ಸವದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಸಮಸ್ತ ಗುರು ಪರಂಪರೆಯ ಮಠದ ಭಕ್ತರ ಸಮರ್ಪಣೆಯಿಂದ ನೂರ ಎಂಟು ಕೆಜಿ ತೂಕದ ಬೆಳ್ಳಿ ಪಲ್ಲಕ್ಕಿಯನ್ನು ನಿರ್ಮಿಸಿ ಶ್ರೀ ಗುರು ವಿರೂಪಾಕ್ಷೇಶ್ವರರಿಗೆ ಸಮರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಸುಪ್ರಭಾತ ನ್ಯೂಸ್, ಮೆಹಕರ.
ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಮೆಹಕರ ಕಟ್ಟಿಮನಿ ಸಂಸ್ಥಾನ ಹಿರೇಮಠದ ಶ್ರೀ ಗುರು ವಿರೂಪಾಕ್ಷೇಶ್ವರ ಸಾನ್ನಿಧ್ಯದಲ್ಲಿ ಶ್ರೀ ಗುರು ವಿರೂಪಾಕ್ಷೇಶ್ವರ ಬೆಳ್ಳಿ ಪಲ್ಲಕ್ಕಿ ಮಹೋತ್ಸವ ಜೊತೆಯಲ್ಲಿ ಶ್ರೀ ಗುರು ರಾಜೇಶ್ವರ ಶಿವಾಚಾರ್ಯರ ಪಟ್ಟಾಭಿಷೇಕದ ರಜತ ಮಹೋತ್ಸವದ ನಿಮಿತ್ತವಾಗಿ ಹನ್ನೊಂದು ದಿವಸಗಳ ಪರ್ಯಂತ ಮಹಾರುದ್ರಾಭಿಷೇಕ, ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಶ್ರೀ ಗಡಿಗೌಣಗಾಂವದ ಶಾಂತವೀರ ಶಿವಾಚಾರ್ಯರಿಂದ ಶಿವಭಕ್ತರ ಮಹಿಮೆಗಳನ್ನು, ಶಿವಪುರಾಣದ ಮಹಿಮೆಯನ್ನು, ಶರಣರ ಸಂತರ ಮಹಾತ್ಮರ ಮಹಿಮೆಗಳನ್ನು ಪ್ರವಚನ ರೂಪದಲ್ಲಿ ಬಹಳ ಸುಂದರವಾಗಿ ಸಂಪನ್ನವಾಗ್ತಾ ಇದೆ. ಜೊತೆಯಲ್ಲಿ ದಿನಾಂಕ ಹದಿನೈದರಿಂದ ಇಪ್ಪತ್ತರವರೆಗೆ ಪ್ರತಿ ದಿವಸ ಜಪಯಜ್ಞ ಕಾರ್ಯಕ್ರಮ ಇದೆ. ಜಪಯಜ್ಞ ಕಾರ್ಯಕ್ರಮ ಅಂತಂದರೆ ಪೂಜಾ ಜಪ ಧ್ಯಾನದ ಪ್ರಯೋಗಾತ್ಮಕ ಪ್ರಶಿಕ್ಷಣವನ್ನು ಕೊಡತಕ್ಕಂಥದ್ದು. ವೀರಶೈವರು ಲಿಂಗವನ್ನು ತಗೊಂಡು ಬರ್ತಾರೆ, ಇತರರು ವೀರಶೈವೇತರರು ತಮ್ಮ ಇಷ್ಟ ದೈವತವನ್ನು ತೆಗೆದುಕೊಂಡು ಬರ್ಬೋದು, ಅಥವಾ ರುದ್ರಾಕ್ಷಿ ಪೂಜೆಯನ್ನು ಮಾಡಬಹುದು, ಅಥವಾ ಲಿಂಗ ಪೂಜೆಯನ್ನು ಮಾಡಬಹುದು, ಅಥವಾ ಇನ್ನಾವುದೇ ಅವರ ಆರಾಧ್ಯ ದೈವತದ ಉಪಾಸನೆಯನ್ನು ಅವರು ಮಾಡಬಹುದು. ಈ ರೀತಿ ಮೂರು ದಿವಸಗಳ ಹದಿನೈದರಿಂದ ಈ ಹತ್ತೊಂಬತ್ತು ಇಪ್ಪತ್ತರವರೆಗೆ ನಡೆಯುವ ಈ ಜಪಯಜ್ಞ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಭಾಗ್ಯಗಳಾಗಬೇಕು ಅನ್ನತಕ್ಕಂಥದ್ದನ್ನು ಈ ಒಂದು ವ್ಯವಸ್ಥೆಯ ಮುಖಾಂತರ ತಿಳಿಸುವುದರೊಂದಿಗೆ ದಿನಾಂಕ ಇಪ್ಪತ್ತರಂದು ಸಾಯಂಕಾಲ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶುಭಾಗಮನವಾಗುತ್ತೆ. ಆ ಶುಭಾಗಮನ ಈ ರೀತಿ ಇದೆ. ರಜತ ಮಹೋತ್ಸವದ ನಿಮಿತ್ತವಾಗಿ ರಜತ ಪಲ್ಲಕ್ಕಿಯನ್ನು ನಿರ್ಮಾಣಗೊಂಡಿದೆ. ದಿನಾಂಕ ಹನ್ನೆರಡರಂದೇ ಆ ಪಲ್ಲಕ್ಕಿ ಪೂಜೆಯನ್ನು ಪ್ರಾರಂಭವಾಗಿದೆ. ಇಪ್ಪತ್ತರಂದು ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳನ್ನು ಆ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಉತ್ಸವವನ್ನು ಮಾಡತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯ ಅದಾಗಿರುತ್ತೆ. ಹೀಗಾಗಿ ಭಕ್ತಾದಿಗಳು ಅಧಿಕ ಅಧಿಕ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅನ್ನತಕ್ಕಂಥದ್ದನ್ನು ಒಂದು ಸೂಚನೆ. ದಿನಾಂಕ ಇಪ್ಪತ್ತೊಂದರಂದು ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮವನ್ನು ಬಹಳ ವೈಭವದಿಂದ ಸಂಪನ್ನವಾಗುತ್ತದೆ. ಯಾರ ಹತ್ರ ಲಿಂಗ ಇದೆ ಆ ಭಕ್ತಾದಿಗಳು ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಲಿಂಗ ಪೂಜೆಯನ್ನು ಮಾಡಿಕೊಂಡು ತೀರ್ಥಪ್ರಸಾದವನ್ನು ಪಡೀತಕ್ಕಂಥ ಭಾಗ್ಯನೂ ಕೂಡ ಅವರಿಗೆ ಅವಕಾಶ ಇದೆ. ಅಂದೇ ಇಪ್ಪತ್ತೊಂದರಂದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಈ ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮ ಮುಂಜಾನೆ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ಇದು ವಿಶೇಷವಾಗಿ ನೆರವೇರುವುದು. ಅದನ್ನೇ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂದು ಇಪ್ಪತ್ತರಂದು ಗುರುಗಳ ಪಲ್ಲಕ್ಕಿ ಉತ್ಸವ ಶುಭಾಗಮನ ಆಯಿತು. ಇಪ್ಪತ್ತೊಂದಕ್ಕೆ ವಿಶೇಷವಾಗಿರ್ತಕ್ಕಂತಹ ಔಷಧ ಮುಕ್ತವಾಗಿರ್ತಕ್ಕಂತಹ ಬದುಕನ್ನು ಹೇಗೆ ಸೃಷ್ಟಿ ಮಾಡಿಕೊಳ್ಳಬಹುದು ಅಂತ ಸ್ವಾಗತ ತೋಡ್ಕರ್ ಅಂತನ್ನುವರು ಕೊಲ್ಲಾಪುರದ ಒಬ್ಬ ಪ್ರತಿಷ್ಠಿತ ಮನೆ ಮದ್ದಿನ ಔಷಧ ಔಷಧ ತಜ್ಞ ಅವರನ್ನ ಈ ಕಾರ್ಯಕ್ರಮದಲ್ಲಿ ನಾವು ಕರೆಸ್ತಾ ಇದ್ದೀವಿ. ಯಾಕೆ ಕರೆಸ್ತಾ ಇದ್ದೀವಿ ಅಂತಂದ್ರೆ ಆರೋಗ್ಯ ಒಳ್ಳೆದಿದ್ರೆ ಎಲ್ಲವೂ ಕೂಡ ಒಳ್ಳೆಯದು. ಹೀಗಾಗಿ ಸಣ್ಣ ಸಣ್ಣ ಉಪಾಯಗಳಿಂದ ಸಣ್ಣ ಸಣ್ಣ ವಿಚಾರ ವ್ಯವಸ್ಥೆಗಳನ್ನು, ಔಷಧಿಗಳನ್ನು ನಾವು ಜೋಡಿಸ್ಕೊಂಡು ಆ ಮನೆಯನ್ನು ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ಜೋಡಿಸ್ಕೊಂಡು ಮನೆ ಮದ್ದನ್ನು ನಿರ್ಮಾಣ ಮಾಡಿ ತನ್ನ ಆರೋಗ್ಯವನ್ನು ಹೇಗೆ ಕಾಯ್ಕೊಳ್ಳಬೇಕು ಅಂತ ಒಂದು ತಾಸು ಅವರ ಉಪನ್ಯಾಸದ ಕಾರ್ಯಕ್ರಮ ನಡೆಯುತ್ತೆ. ನಂತರ ಬಂದಂಥ ಮಠಾಧೀಶರು, ರಾಜಕಾರಣಿಗಳು ಮತ್ತು ಮಹನೀಯರು ಆ ಕಾರ್ಯಕ್ರಮದಲ್ಲಿ ಭಾಗಗೊಳಿಸು ಭಾಗ ಭಾಗಿಯಾಗೋದ್ರೊಂದಿಗೆ ಸಾಯಂಕಾಲ ಸರಿಯಾಗಿ ಎಂಟೂವರೆ ಒಂಬತ್ತು ಗಂಟೆಗೆ ಜಗದ್ಗುರು ಮಹಾಸನ್ನಿಧಿರ ಆಶೀರ್ವಚನವಿರುತ್ತೆ. ದಿನಾಂಕ ಇಪ್ಪತ್ತೆರಡರಂದು ಗುರುಪಟ್ಟಾಭಿಷೇಕ ಮಹೋತ್ಸವದ ರಜತ ಮಹೋತ್ಸವದ ಕಾರ್ಯಕ್ರಮ ಅದು. ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಜಗದ್ಗುರು ಮಹಾಸನ್ನಿಧಿರ ಆಶೀರ್ವಚನವಿರುತ್ತೆ. ನಾಡಿನೆಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ ಖಂಡ್ರನ್ನು ಮೊದಲು ಮಾಡಿಕೊಂಡು ಮಹಾರಾಷ್ಟ್ರದ ಮಂತ್ರಿಗಳಾಗಬಹುದು, ಸದಸ್ಯರಾಗಬಹುದು, ವಿಧಾನ ಪರಿಷತ್ ಸದಸ್ಯರಾಗಿರ್ಬೋದು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರುವ ಸಾಧ್ಯತೆಗಳಿವೆ. ಅದೇ ರೀತಿ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿರ ಇಷ್ಟಲಿಂಗ ಮಹಾಪೂಜೆಯನ್ನು ತೀರಿಸಿಕೊಂಡು ಆಶೀರ್ವಚನವನ್ನು ನೀಡಿ ಅವರು ಇಲ್ಲಿಂದ ನಿರ್ಗಮಿಸುತ್ತಾರೆ. ನಂತರ ಭಕ್ತಾದಿಗಳು ಆ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ವಿರೂಪಾಕ್ಷೇಶ್ವರ ಮೂರ್ತಿಯನ್ನಿಟ್ಟು ಗ್ರಾಮದಾದ್ಯಂತ ಉತ್ಸವದ ಕಾರ್ಯಕ್ರಮವನ್ನು, ಮೆರವಣಿಗೆಯ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈ ರೀತಿ ಮೂರು ದಿವಸ ನಡೆಯುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಬರಬೇಕು, ತನುಮನ ಧನಪೂರ್ವಕ ಸೇವೆಯನ್ನು ಸಲ್ಲಿಸಬೇಕು, ಜೊತೆಯಲ್ಲಿ ಸಹಭಾಗದಿಂದ ಒಳ್ಳೆಯ ರೀತಿಯಿಂದ ಎಲ್ಲರ ಜೊತೆ ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅನ್ನತಕ್ಕಂಥದ್ದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ವಿಶೇಷವಾಗಿ ಬೆಳ್ಳಿ ಪಲ್ಲಕ್ಕಿನ ಯಾಕೆ ಮಾಡಿಸುವ ದಿನ ಬಂತು ಅಂತಂದರೆ, ಒಂದೇ ಒಂದು ಜಗದ್ಗುರು ಮಹಾಸನ್ನಿಧಿಯ ಸಾನ್ನಿಧ್ಯದಲ್ಲಿ ಒಂದು ಪಟ್ಟಾಭಿಷೇಕ ರಜತ ಮಹೋತ್ಸವ ಸಂಪನ್ನವಾಗ್ತಾ ಇದೆ. ಲಿಂಗೈಕ್ಯ ರಾಚೋಟಿ ಶಿವಾಚಾರ್ಯ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ವಿರೂಪಾಕ್ಷೇಶ್ವರ ಮಂದಿರವನ್ನು ಜೀರ್ಣೋದ್ಧಾರ ಮಾಡಿ ಅವಾಗಿನಿಂದ ಇಂದಿನವರೆಗೆ ಮಾಘಶುದ್ಧ ಪೂರ್ಣಿಮೆಗೆ ನಡೆಯುವ ಒಂದು ಬೆಳ್ಳಿಯ ಪಲ್ಲಕ್ಕಿ ಶಾಶ್ವತವಾಗಿ ಎಲ್ಲರ ಸೇವೆಯಿಂದ ಆ ಪಲ್ಲಕ್ಕಿ ಉತ್ಸವ ಬೆಳ್ಳಿಯ ರೂಪದಲ್ಲಿ ನಿರ್ಮಾಣವಾಗಿ ಆ ಬೆಳ್ಳಿಯ ಪಲ್ಲಕ್ಕಿ ಉತ್ಸವ ಎಲ್ಲ ಭಕ್ತರಿಗೆ ಸೇವೆ ಅವಕಾಶ ಸಿಗಲಿ. ಸಾವಿರ ಸಾವಿರ ವರ್ಷಗಟ್ಟಲೆ ಅದನ್ನು ಶಾಶ್ವತವಾಗಿರ್ತಕ್ಕಂತಹ ಸೇವೆ. ಒಂದು ಶಾಲೆ ತೆಗಿಬೋದು, ಕಾಲೇಜ್ ತೆಗಿಬೋದು, ಒಂದು ಅನ್ನಸತ್ರ ಇರ್ಬೋದು, ಇವೆಲ್ಲವುಗಳು ಕೂಡ ಕೆಲವು ದಿವಸದಲ್ಲಿ ಅದು ಮುಕ್ತಾಯಗೊಳ್ಳಬಹುದು. ಆದರೆ ಇದು ಮಾತ್ರ ಮಠದಲ್ಲಿ ಮಠದೊಡೆಯೇ ಇರಬಹುದು, ಇರಲಾರದೆ ಇರಬಹುದು. ಭಕ್ತರು ಕೂಡ ಆ ಜಾತ್ರೆಯನ್ನು ನಿರ್ವಹಿಸಿ ಮಠಕ್ಕೊಬ್ಬ ಒಡೆಯ ಬೇಕು ಅಂತನ್ನತಕ್ಕಂಥ ಮನಸ್ಥಿತಿ ಅವರಿಗೆ ಸೃಷ್ಟಿ ಮಾಡಿಸುವ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡತಕ್ಕಂಥ ಒಂದು ಕಾರ್ಯ ಯಾವುದು ಅಂತಂದರೆ ಅದು ಬೆಳ್ಳಿ ಪಲ್ಲಕ್ಕಿಯ ಕಾರ್ಯಕ್ರಮ. ಹೀಗಾಗಿ ಭಕ್ತಾದಿಗಳು ತನ್ನಮನ ಧನಪೂರ್ವಕ ಸೇವೆಯನ್ನು ಸಲ್ಲಿಸ್ತಾ ಇದ್ದರೆ ಇನ್ನು ಸಲ್ಲಿಸ್ರಿ, ಆ ಕಾರ್ಯಕ್ರಮದಲ್ಲಿ ಒಂದು ಭಾಗಿಯಾಗ್ರಿ ಅಂತಕ್ಕಂಥದ್ದನ್ನು ಹೇಳೋದ್ರೊಂದಿಗೆ ಒಂದು ಗುರುವಿನ ದರ್ಶನ, ಎರಡನೇದು ಗುರುದೈವತದ ದರ್ಶನ, ಗುರುವಿನ ಗುರುವಿನ ದರ್ಶನ. ಅಂದರೆ ರಂಭಾಪುರಿ ಜಗದ್ರೊಳಗೆ ನಮ್ಮ ಗುರುಗಳು. ಹೀಗಾಗಿ ನಾವು ನಿಮ್ಮ ಗುರುಗಳಿದ್ದಿದ್ರೆ ರಂಭಾಪುರಿ ಜಗದ್ರೊಳಗೆ ಗುರುವಿನ ಗುರು ಆಗ್ತಾರೆ. ಹೀಗಾಗಿ ಇಂಥ ಒಂದು ವಿಶಿಷ್ಟವಾಗಿರತಕ್ಕಂತಹ ಕಾರ್ಯದಲ್ಲಿ ನೀವೆಲ್ಲರೂ ಭಾಗಿಗಳಾಗ್ರಿ ಅಂತಕ್ಕಂಥದ್ದನ್ನು ಹೇಳೋದ್ರೊಂದಿಗೆ ನಿಮ್ಮ ಪ್ರತಿ ನಿಮ್ಮ ಬರುವಿಕೆಯನ್ನು ನಾನು ಪ್ರತೀಕ್ಷೆ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಬರಬೇಕು ಅಂತೇಳಿ ನನ್ನ ಶಬ್ದಕ್ಕೆ ನಾವೆಲ್ಲರನ್ನ ಆಹ್ವಾನಿಸಿ ನಾನು ನನ್ನ ಶಬ್ದವನ್ನು ವಿರಾಮ ಇಡ್ತೀನಿ.